Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವರಲ್ಲಿ ಈಗ ನಮಗೆ ಶ್ರಾವಣ ಮಾಸ ಸಹ ನಮಗೆ ಪ್ರಾರಂಭವಾಗಿದೆ. ಆ ಶ್ರಾವಣ ಒಂದು ಮಾಸದಲ್ಲಿ ನಾವು ಒಂದು ಶುಕ್ರವಾರ 16ನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಸಹ ಆಚರಣೆ ಮಾಡ್ತೀವಿ. ಕೆಲವರು ವೈಭವ ಲಕ್ಷ್ಮಿಯನ್ನು ಸಹ ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡಿರ್ತಾರೆ. ಈಗ ಅವರದ್ದು 7ನೇ ಅಥವಾ 8ನೇ ವಾರಕ್ಕೆ ಬಂದುಬಿಡ್ತಿರ್ತಾರೆ. ಸೊ ಅದು ಒಂದು ಅದರ ಪೂಜೆ ಹಾಗೆ ಶುಕ್ರಗೌರಿ ಪೂಜೆ ಒಂದೇ ದಿನದಲ್ಲಿ ನಾವು ಹೇಗೆ ಮಾಡಬೇಕು, ಯಾವ ರೀತಿ ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಕಳಸವನ್ನು ನಾವು ಪ್ರತಿಷ್ಠಾಪಿಸಬೇಕು ಅಂತ ಸಹ ತಿಳಿಸ್ಕೊಡ್ತೀನಿ. ಹಾಗೆ ವೈಭವಲಕ್ಷ್ಮಿ 8ನೇ ವಾರವಾಗಿದ್ದರೆ ಉದ್ಯಾಪನೆ ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತೀನಿ, ಬನ್ನಿ ನೋಡೋಣಂತೆ. ನೀವು ಎರಡು ಕಳಸವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗಿರುತ್ತದೆ. ಒಂದು ನಾವು ಮನೆ ದೇವರಿಗೆ ಅಂತ ನಾವು ದಿನನಿತ್ಯ ಒಂದು ಇರುವಂಥ ಒಂದು ಕಳಸ, ಅದು ನಮ್ಮ ಮನೆ ದೇವರಿಗೆ ಆಗಿರ್ತದೆ. ಅದನ್ನು ನಾವು ಶುಕ್ರವಾರ ತೆಗೆದು ನಾವು ಅದನ್ನು ಕ್ಲೀನ್ ಮಾಡಿಕೊಂಡು ಹೇಗೆ ನಾವು ಶುಕ್ರವಾರ ಇಟ್ಟು ಪೂಜೆ ಮಾಡ್ತೀರೋ ಅದೇ ಒಂದು ಹೊಸ ವೀಳ್ಯದೆಲೆ ಹಾಗೆ ಅದೇ ಕಾಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗಿರುತ್ತದೆ. ಅದು ನಿಮ್ಮ ಒಂದು ಮನೆ ದೇವರ ಕಳಸ ಆಗಿರುತ್ತದೆ ಅಲ್ವಾ. ಮತ್ತು ನಾವು ಮತ್ತೊಂದು ಕಳಸ ಏನಕ್ಕಪ್ಪ ಅಂತಂದರೆ, ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಸಹ ಆಚರಣೆ ಮಾಡುವುದರಿಂದ ಲಕ್ಷ್ಮೀ ದೇವಿಗೆ ಅಂತ ಮತ್ತೊಂದು ಬಿಂದಿಗೆಯನ್ನು ನೀವು ಇಟ್ಟು ನೀವು ಒಂದು ಸೀರೆ ಅಥವಾ ಬ್ಲೌಸ್ ಪೀಸನ್ನು ಉಡಿಸಿ ನೀವು ಪೂಜೆ ಮಾಡಿರ್ತೀರಿ. ನಾವು ಎರಡೇ ಕಳಸವನ್ನು ಇಡಬೇಕಾಗುತ್ತದೆ ಮನೆಯಲ್ಲಿ ಮಾತ್ರ, 3 ಕಳಸವನ್ನು ಮಾತ್ರ ನೀವು ಇಡಲು ಬರುವುದಿಲ್ಲ. ಹಾಗಾದರೆ ನಾವು ಶುಕ್ರಗೌರಿ ಪೂಜೆ ಹಾಗೆ ಒಂದು ವರಮಹಾಲಕ್ಷ್ಮಿ ಹಾಗೆ ವೈಭವಲಕ್ಷ್ಮೀಪೂಜೆ ಹೇಗೆ ಮಾಡಬೇಕಂದ್ರೆ, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ವೈಭವಲಕ್ಷ್ಮಿ ಪೂಜೆಯಲ್ಲಿ ಕಳಸ ಇಟ್ಟು ನನಗೆ ಕಾಯಿ ಇಡುವುದನ್ನು ತಿಳಿಸ್ಕೊಟ್ಟಿಲ್ಲ. ಅದು ಪುಸ್ತಕದಲ್ಲಿ ಸಹ ಹಾಗೇನೇ ಇದೆ, ಕಳಸ ಇರಬೇಕಂತಿದೆ, ಆದರೆ ಕಾಯಿಯ ಬಗ್ಗೆ ಅಲ್ಲಿ ಏನೂ ಸಹ ಕೊಟ್ಟಿಲ್ಲ. ನಾನು ಸಹ ಅದೇ ರೀತಿಯೇ ಆಚರಣೆ ಮಾಡ್ತೀನಿ. ಏನಪ್ಪ ಅನ್ನೋದಾದರೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಕಳಸವನ್ನಿಟ್ಟು ನೀರು, ಅರಿಶಿನ, ಕುಂಕುಮ, 5 ರುಪೀಸ್ ಕಾಯಿನ್ ಹಾಗೆ ಗಂಗಾಜಲ, ಹೂವು ಹಾಗೆ ಅಕ್ಷತೆಯನ್ನು ಹಾಕಿ 5 ವಿಳೆದೆಲೆ ಇಟ್ಟು ಪ್ಲೇಟ್ ಮೇಲೆ ಲಕ್ಷ್ಮೀ ವಿಗ್ರಹವನ್ನಿಟ್ಟು ಒಡವೆಗಳನ್ನು ಹಾಕಿ ನೀವು ಒಂದು ಪೂಜೆ ಮಾಡಬೇಕಂತ ಹೇಳಿದ್ದೆ. ಕೆಲವರು ಕಾಯಿಯನ್ನು ಇಟ್ಟು ಸಹ ಒಂದು ವೈಭವಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಅದು ಅವರವರ ಪದ್ಧತಿಗಳನ್ನಾಗಿ ಅವರು ಮಾಡ್ತಾರೆ. ಅದು ನಾನು ನಿಮಗೆ ಒಂದು ತಿಳಿಸ್ಕೊಟ್ಟಿಲ್ಲ. ಆ ರೀತಿ ಆಗಿದ್ದರೆ ನಾವು ಯಾವ ರೀತಿ ಆಚರಣೆ ಮಾಡಬೇಕಂದ್ರೆ, ನೀವು ಒಂದೇ ಕಳಸವನ್ನು ಇಡಬೇಕಾಗುತ್ತೆ. ವರಮಹಾಲಕ್ಷ್ಮಿ ದೇವಿಗೆ ಅಂತ ಒಂದು ಕಳಸವನ್ನು ಇಟ್ಟು ನೀವು ಪೂಜೆ ಮಾಡಿ. ಹಾಗೆ ಶುಕ್ರಗೌರಿ ಪೂಜೆ ಹೇಗೆ ಮಾಡಬೇಕಂದ್ರೆ, ನೀವು ವರಮಹಾಲಕ್ಷ್ಮೀಪೂಜೆ ನೀವು ಒಂದು ಕಳಸವನ್ನಿಟ್ಟು ಪೂಜೆ ಮಾಡಿರ್ತೀರಿ. ಒಂದು ಆ ಸಮಯದಲ್ಲಿನೇ ಬೆಳಗ್ಗೆ ನನಗೆ ಒಂದು ಶುಭ ಮುಹೂರ್ತ ತಿಳಿಸ್ಕೊಡ್ತೀನಿ, ಪೂಜೆ ಮಾಡುವ ಶುಭ ಮುಹೂರ್ತ. ಅದೇ ಸಮಯದಲ್ಲಿ ನೀವು ವರಮಹಾಲಕ್ಷ್ಮಿ ವ್ರತದ ಕಥೆ ಹಾಗೆ ಶುಕ್ರಗೌರಿಯ ಒಂದು ವ್ರತದ ಕಥೆಯನ್ನು ಒಂದೇ ಸಮಯದಲ್ಲಿ ನೀವು ಓದ್ಕೊಂಡು ನೀವು ಸಿಹಿ ಅಡುಗೆಯನ್ನು ಮಾಡಿರ್ತೀರಿ. ಹೋಳಿಗೆ, ಒಬ್ಬಟ್ಟು ಈ ಥರ ನೀವು ಮಾಡಿಕೊಂಡು ನೀವು ಪ್ರಸಾದ ರೂಪವಾಗಿ ಇಟ್ಟಿರ್ತೀರಿ. ಅಲ್ಲೇ ನಿಮಗೆ ಒಂದು ಶುಕ್ರಗೌರಿ ಪೂಜೆ ಹಾಗೆ ನಿಮ್ಮ ವರಮಹಾಲಕ್ಷ್ಮಿ ಹಬ್ಬ ಸಹ ಸಂಪನ್ನವಾಗ್ತದೆ. ನಂತರದಲ್ಲಿ ನಮಗೆ ವೈಭವಲಕ್ಷ್ಮೀಪೂಜೆ, ಇದು ನಾವು ಸಂಜೆ ಸಮಯದಲ್ಲಿ ಆಚರಣೆ ಮಾಡಬೇಕಾಗಿರುತ್ತದೆ. ನೀವು ಉದ್ಯಾಪನೆ ಅಂದರೆ 8ನೇ ವಾರ ಬಂದುಬಿಟ್ರೆ ನೀವು ನಾನು ತಿಳಿಸ್ಕೊಟ್ಟಿರುವಂಥ ಹಾಗೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ನೀವು ಉದ್ಯಾಪನೆ ಮಾಡಬಹುದು. ನಾವು ಕಳಸದ ಮೇಲೆ ವಿಳೆದೆಲೆ ಇಟ್ಟು ಪ್ಲೇಟನ್ನು ಇಡುವುದರಿಂದ ಅದು 3 ಕಳಸ ಅಂತ ಅನ್ನಿಸುವುದಿಲ್ಲ, ಎರಡೇ ಕಳಸವಾಗ್ತದೆ. ನಾವು ಕಳಸದ ಒಳಗೆ ಕಾಯಿಯನ್ನು ಇಟ್ಟರೆ ಮಾತ್ರ ಅದು ಒಂದು ಕಳಸ ಆಗಿ ಅದು ಪರಿವರ್ತನೆ ಆಗ್ತದೆ. ಅಂದರೆ ನೀವು 3 ಕಳಸ ಆಗ್ತದೆ ಅದು. ನಿಮ್ಮ ಒಂದು 7ನೇ ವಾರವಾಗಿದ್ದರೆ ನೀವು ಸಿಂಪಲಾಗಿ ನೀವು ಬೆಳಿಗ್ಗೆ ಏನು ಪೂಜೆ ಮಾಡಿರ್ತೀರಿ ಅಲ್ಲೇ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ವೈಭವಲಕ್ಷ್ಮಿಗೆ ಅಂತ ನೀವು ವಿಶೇಷ ಮಟ್ಟಿಗೆ ಏನಾದರೂ ನೀವು ಹಾಲನ್ನು ಇಟ್ಟು ನೀವು ಪೂಜೆ ಮಾಡಬಹುದು. ಕೊನೆಯ ವಾರವಾಗಿದ್ದರೆ ನೀವು ಸ್ವಲ್ಪ ಮಟ್ಟಿಗೆ ನೀವು ಸಿಹಿ ಕೇಸರಿ ಬಾತ್, ಮೊಸರನ್ನ, ಚಿತ್ರಾನ್ನ ಈ ಥರ ವಿಶೇಷವಾಗಿ ಮಾಡಿಕೊಂಡು ನಾನು ತಿಳಿಸ್ಕೊಟ್ಟಿರುವ ಹಾಗೆ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ಕಥೆಯನ್ನು ಓದಿ ಲಕ್ಷ್ಮಿಗೆ ಎಲ್ಲ ರೀತಿಯ ಎಲ್ಲ ಒಡವೆಗಳನ್ನು ಹಾಕಿ ನೀವು ಪೂಜೆಯನ್ನು ಮಾಡಿಕೊಂಡು ಕಾಯನ್ನು ಹೊಡೆದು ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ನೀವು ಕೆಲವರಿಗೆ ನೀವು ಕುಂಕುಮ ಹಾಗೆ ನೀವು ಪುಸ್ತಕಗಳನ್ನು ಸಹ ಕೊಡಬೇಕಾಗಿರುತ್ತದೆ. ಈ ಥರ ನೀವು ಆಚರಣೆ ಮಾಡಬೇಕಾಗಿರುತ್ತದೆ. ನಿಮಗೆ ಅರ್ಥವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. 3 ಕಳಸ ಇಡಲು ಬರುವುದಿಲ್ಲ, ಎರಡೇ ಕಳಸವನ್ನು ಇಟ್ಟು ಅಂದರೆ ಒಂದು ಮನೆ ದೇವರ ಕಳಸ ಹಾಗೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ಕಳಸವನ್ನು ಇಟ್ಟು ನೀವು ಪೂಜೆನ ಮಾಡಬೇಕಾಗಿರುತ್ತದೆ. ಹಾಗೆ ಕೆಲವರು ಹೇಳ್ಬೋದು, ನಮ್ಮದು ಇವತ್ತು 8ನೇ ವಾರ, ಆದರೆ ನಾವು ಇವತ್ತು ಉದ್ಯಾಪನೆ ಮಾಡುವುದಿಲ್ಲ, ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೇಡವೇ ಬೇಡ, ಮುಂದಿನ ವಾರ ಮಾಡ್ತೀವಿ ಅಂದರೆ ಅದು ತುಂಬಾ ಒಂದು ಒಳ್ಳೆಯದು. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂದರೆ ಶುಕ್ರವಾರ ಈ ವಾರ ನೀವು ಪೂಜೆ ಮಾಡುವುದು ಬೇಡ, ನೀವು ವೈಭವಲಕ್ಷ್ಮಿ ಪೂಜೆ ಮಾಡುವುದು ಬೇಡ. ನೀವು ಮುಂದಿನ ಶುಕ್ರವಾರ ನೀವು ವೈಭವಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಉದ್ಯಾಪನೆ ಮಾಡಬಹುದು. 16ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ನೀವು ನಿಮ್ಮ ಶುಕ್ರ ಗೌರಿ ಪೂಜೆಯ ಒಂದು ವ್ರತದ ಕಥೆ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಕಥೆಯನ್ನು ಓದ್ಕೊಂಡು ನೀವು ಪೂಜೆ ಮಾಡಬೇಕಾಗುತ್ತದೆ. ಶುಕ್ರ ಗೌರಿಯ ಒಂದು ಕಲಸದ ಕಾಯಿ ಏನು ಮಾಡಬೇಕಂದ್ರೆ ವರಮಹಾಲಕ್ಷ್ಮಿ ದೇವಿಯ ಪಕ್ಕದಲ್ಲಿ ಅದನ್ನು ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು. ಆದರೆ ಕಳಸ ಸ್ಥಾಪನೆ ಮಾಡುವುದು ಬೇಡ. ವರಮಹಾಲಕ್ಷ್ಮಿ ಕಳಸ ಒಂದೇ ಇರಲಿ, ಹಾಗೆ ನಿಮ್ಮ ಮನೆ ದೇವರ ಕಳಸ ಒಂದು ಅಷ್ಟನ್ನೇ ಇಟ್ಟು ನೀವು ಪೂಜೆನ ಮಾಡಬೇಕಾಗುತ್ತದೆ. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಶುಕ್ರ ಗೌರಿ, ವರಮಹಾಲಕ್ಷ್ಮಿ ಹಾಗೆ ವೈಭವಲಕ್ಷ್ಮೀಪೂಜೆ ಒಂದೇ ದಿನ ನೀವು ಹೇಗೆ ಆಚರಣೆ ಮಾಡಬೇಕು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್, ನನಗೆ ಮುಂದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.